Hi friends, welcome back to my channel Durga Vishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ತೊಗರಿಕಾಳು ಮತ್ತು ನೆಲ್ಲವರೆಕಾಯಿ, ಕುಂಬಳಕಾಯಿ ಹಾಕಿ ಮಾಡಿರುವಂಥ ಬಸ್ಸಾರು ರೆಸಿಪಿನ ನಿಮ್ಮ ಜೊತೆಲಿ ಶೇರ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹುಚ್ಚೆಳ್ಳು ಪುಡಿ ಕೂಡ ಹಾಕಿದ್ದೀನಿ ನಾನು ಕುಂಬಳಕಾಯಿ ಪಲ್ಯಕ್ಕೆ. ಈಗ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ತೊಗರಿಕಾಳು ತೊಗೊಂಡಿದ್ದೀನಿ ನಾನು, ಹಸಿ ತೊಗರಿಕಾಳು ಮತ್ತು ಕುಂಬಳಕಾಯಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನೆಲ್ಲವರೆಕಾಯಿ, ಹಿತ್ಲವರೆಕಾಯಿ ಅಂತಾರಲ್ಲ ಅದು, ಇದು ಈ ಮೂರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿನೂ ಕೂಡ ಇಟ್ಕೊಂಡಿದ್ದೀನಿ. ಇದು ಹುಚ್ಚೆಳ್ಳು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ರೆಸಿಪಿನ ಫಸ್ಟೇ ಶೇರ್ ಮಾಡಿದ್ದೀನಿ ನಿಮಗೆ. ಹುಚ್ಚೆಳ್ಳು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಫಸ್ಟೇ. ಈಗ ಒಂದು ಮಿಕ್ಸಿ ಜಾರ್ ತೊಗೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಟೊಮೊಟೊ ಕೂಡ ಹಾಕ್ಕೊಂಡು ರುಬ್ಬಿಟ್ಕೋತೀನಿ ಸಾಂಬಾರಿಗೆ. ನಮ್ಮ ಕಡೆ ಎಲ್ಲ ಸಾಂಬಾರು ಕೂಡ ರುಬ್ಬೇನೆ ಮಾಡೋದು, ಅದರಿಂದ ನಾವು ರುಬ್ಕೊಂಡೇ ಮಾಡ್ತೀವಿ. ಇವಾಗ ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ನೀರು ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕಾದಿದೆ. ಇವಾಗ ಗ್ಯಾಸ್ ಹಚ್ಕೊಂಡು ಇವಾಗ ನೆಲ್ಲವರೆಕಾಯಿನೆಲ್ಲ ಹಾಕ್ತಾಯಿದ್ದೀನಿ ತೊಳೆದು ಚೆನ್ನಾಗಿ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ, ಒಂದ್ಸರಿ ಟ್ರೈ ಮಾಡಿ. ಹಳ್ಳಿ ಕಡೆ ಎಲ್ಲ ಫೇಮಸ್ಸು ಈ ಥರ ರೆಸಿಪಿ. ಅದ್ರ ಜೊತೆಗೆ ತೊಗರಿಕಾಳು ಕೂಡ ಹಾಕ್ತಾಯಿದ್ದೀನಿ. ಇದು ಅವರೆಕಾಳು ಥರ ಇರೋದು ನೆಲ್ಲವರೆಕಾಯ್ದು. ಬಲ್ತಿರೋ ಕಾಯಿನ ಈ ಥರ ಎಡ್ದು ಹಾಕ್ತೀವಿ, ಎಳೆಕಾಯಿನ ಹಾಗೆ ಹಾಕ್ತೀವಿ ನಾವು. ಎಲ್ಲನೂ ತೊಳೆದು ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ವಿಸಿಲ್ ಹಾಕ್ಸಿದ್ರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ, ಅದರಿಂದ ಹಾಗೇ ಬೇಯಿಸ್ಕೋಬೇಕು. ಬೇಗನೆ ಬೆಂದಾಗುತ್ತೆ ಎಲ್ಲನೂ, ಹಸಿ ಕಾಳಾಗಿರೋದ್ರಿಂದ. ನೋಡಿ, ಇವಾಗ ಬೆಂದಿದೆಯೇನೋ ನೋಡ್ಕೊಳ್ಳೋಣ. ಕಾಳನ್ನು ಇಸಿಗಿ ನೋಡಿದ್ರೆ ಬೆಂದಿದೆಯೋ ಇಲ್ವೋ ಗೊತ್ತಾಗುತ್ತೆ. ಇವಾಗ ಬೆಂದಿದೆಯಲ್ವ, ಇವಾಗ ಕುಂಬಳಕಾಯನ್ನು ತೊಳೆದು ಹಾಕ್ಕೊಳ್ಳೋಣ ಅದ್ರ ಜೊತೆಗೆ. ಕುಂಬಳಕಾಯಿ ಹಾಕಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಮೊದಲೇ ಉಪ್ಪು ಹಾಕಿರೋದ್ರಿಂದ ಇದನ್ನು ಕೂಡ ಹಾಗೆ ಬೇಯಿಸ್ಕೊಳ್ಳೋಣ. ಕುಂಬಳಕಾಯಿ ಬೇಗ ಬೆಂದೋಗುತ್ತೆ. ಇದು ಕುಂಬಳಕಾಯಿಗೆ ಉಪ್ಪು ಕಡಿಮೆ ಆಗುತ್ತೆ ಅಂತ ಸ್ವಲ್ಪ ಹಾಕೋತಾ ಇದ್ದೀನಿ. ನೋಡಿ, ಈಗೆಲ್ಲ ಬೆಂದಿದೆ. ಈಗ ಅದೇ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ಬಸ್ಸಾರು ಮಾಡ್ಕೋತಾ ಇದ್ದೀನಿ. ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಲಿ, ಸಾಸಿವೆ ಚೆನ್ನಾಗಿ ಸಿಡಿಬೇಕು.
ಸಾಸಿವೆ ಚೆನ್ನಾಗಿ ಸಿಡ್ದಿದೆ. ಇವಾಗ ಒಂದು ಈರುಳ್ಳಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕೋತಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲನೂ ಕೂಡ ಈಗ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ಮೊದಲೇ ಕಾಳನ್ನೆಲ್ಲ ಬಸ್ತಿಟ್ಕೊಂಡಿರಬೇಕು. ಕಾಳು ಬೆಂದಿರುತ್ತಲ್ಲ, ಅದು ಸೊಪ್ಪು ಸೋಸೋದ್ರಲ್ಲಿ ಸೋಸ್ಕೊಂಡು ಇಟ್ಕೊಂಡಿರಬೇಕು. ಇವಾಗ ಖಾರ ರುಬ್ಕೊಂಡಿದ್ನಲ್ಲ ನಾನು ಟೊಮೊಟೊ ಮತ್ತು ಕಾಯಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಕಾಳು ಬಸ್ತಿರುವಂಥ ನೀರನ್ನು ಕೂಡ ಹಾಕೋತಾ ಇದ್ದೀನಿ. ಬೇರೆ ನೀರು ಯೂಸ್ ಮಾಡಲ್ಲ. ಕಾಳು ಎಷ್ಟು ಬಸ್ತಿರುತ್ತೀವಲ್ಲ ನೀರು, ಅಷ್ಟೇ ನೀರನ್ನು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ. ಜಾಸ್ತಿ ನೀರು ಹಾಕಿದ್ರೆ ಟೇಸ್ಟ್ ಬರೋದಿಲ್ಲ ಈ ಸಾಂಬಾರು. ಸಾಂಬಾರು ಪುಡಿ ಕೂಡ ಹಾಕ್ಕೊಂಡಿದ್ದೀನಿ, ಸ್ಕಿಪ್ಟ್ ಆಗಿದೆ ವಿಡಿಯೋ. ಸ್ವಲ್ಪ ತೆಳ್ಳಗೆ ಇರಬೇಕಿದು ಸಾಂಬಾರು. ಇದು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಸ್ವಲ್ಪ ಹುಣಸೆ ರಸ ಕೂಡ ಹಾಕ್ತೀನಿ. ಬಸ್ಸಾರಿಗೆ ತುಂಬ ಟೇಸ್ಟ್ ಕೊಡೋದು ಅಂದರೆ ಹುಣಸೆಹಣ್ಣು. ಹುಣಸೆಹಣ್ಣು ಹಾಕಿದ್ರೆ ಟೇಸ್ಟ್ ಬರೋದು. ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ನೋಡಿ, ಸಾಂಬಾರು ಕುದೀತು ಅಂದರೆ ಸಾಂಬಾರು ರೆಡಿ ಆಗುತ್ತೆ ಈಗ ಅದು. ಮತ್ತು ಇವಾಗ ಕುಂಬಳಕಾಯಿನ ಒಗ್ಗರಣೆ ಮಾಡ್ಕೋಬೇಕಲ್ವ, ಅದಕ್ಕೆ ನಾನು ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೋತಾ ಇದ್ದೀನಿ. ಕುಂಬಳಕಾಯಿನ ಸಪ್ರೇಟ್ ಹುರ್ಕೋಬೇಕು, ನೆಲ್ಲವರೆಕಾಯಿ ಕುಂಬಳಕಾಯಿ ಎಲ್ಲನೂ. ಹುಚ್ಚೆಳ್ಳು ಪುಡಿ ಹಾಕಿ ಇವಾಗ ಒಂದೆರಡು ಸಾಸಿವೆ ಹಾಕೋತಾ ಇದ್ದೀನಿ ಇದಕ್ಕೇ. ಸಾಸಿವೆ ಸಿಡಿತಾ ಇದೆ. ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಹಾಕೋತಾ ಇದ್ದೀನಿ. ಎಣ್ಣೆನಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ ಇದನ್ನು. ಫ್ರೈ ಆದಮೇಲೆ ಬಸ್ತಿಟ್ಕೊಂಡಿರುವಂಥ ಕಾಳು, ಕುಂಬಳಕಾಯಿ, ನೆಲ್ಲವರೆಕಾಯಿನೆಲ್ಲನೂ ಇವಾಗ ಹಾಕೋತಾ ಇದ್ದೀನಿ. ನೆಲ್ಲವರೆಕಾಯಿ ಬೆಂದಿರೋದ್ರಿಂದ ಕಲಸೋಗುತ್ತೆ, ಅದರಿಂದ ಜಾಸ್ತಿ ಕಲಿಸ್ಬಾರ್ದು, ಅದನ್ನು ಸೌಟಲ್ಲಿ ಜಾಸ್ತಿ ಆಡಿಸ್ಬಾರ್ದು. ಇವಾಗ ನೋಡಿ ಹುಚ್ಚೆಳ್ಳು ಪುಡಿ ಹಾಕ್ತಾಯಿದ್ದೀನಿ. ಹುಚ್ಚೆಳ್ಳು ಪುಡಿ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಬೇಕಂದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೋದು. ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಹೀಗೆಲ್ಲ ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ತೀನಿ, ಯಾಕಂದರೆ ನೆಲ್ಲವರೆಕಾಯಿ ಎಲ್ಲ ಕಲಸೋಗುತ್ತೆ, ಅದರಿಂದ ನಿಧಾನಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ಈ ರೀತಿ ಒಂದ್ಸರಿ ಪಲ್ಯ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ಹಸಿ ಕಾಳು ಸೀಸನ್ನು, ನೆಲವರೆಕಾಯಿ ಕುಂಬಳಕಾಯಿ ಎಲ್ಲ ಸಿಗುತ್ತೆ ಹಳ್ಳಿ ಕಡೆ. ಒಂದ್ಸರಿ ಟ್ರೈ ಮಾಡಿ ಈ ರೆಸಿಪಿನ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹುಚ್ಚೆಳ್ಳು ಪುಡಿ ಕೂಡ ಹಾಕೋಬೋದು, ಸಾಕು ಅಂತ ಅನಿಸುತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊಬೇಕು. ಇಷ್ಟೇ ಫ್ರೆಂಡ್ಸ್ ಈ ರೆಸಿಪಿ. Thank you video ನೋಡಿದ್ದಕ್ಕೆ.